ನೋಡಾಕ ಕುಂತಿದ್ರು ಕೂಡ ಹಾಲು ಮತ್ತು ವಿಷಯದಾಗ ಬಂಟಾಗಿ ಹೊಡ್ಕೊಂಡ್ರಂತೇಳಿ ಈ ಸಮಾಜ ಕೈ ಬಂಧುಗಳೇ.
ಹೌದು.
ಸರ
ನಿಮ್ಗೆ ಹೆಂಗ್ ಗೊತ್ತಾತ್ರಿ ಅವ್ರು ಓದ್ಕೊಂಡಾರ ಅನ್ನೋದು?
ಮಗನ ವಿಷಯ ಏನು ಕೆತ್ತರ ಕಿಡಿ ಯಾವಾಗ ಸಣ್ಣ ಕುಟ್ಕೊಟ್ಟು ಬಂದ್ರಲ್ಲ ಅವಾಗ ಇವ್ರು ಬಂತ ಬಹಾದೂರ್ ಅದ ನನ್ನ ತುಂಬಾ ಧನ್ಯವಾದಗಳು ಮುತ್ತಪ್ಪನ.
ಗೊತ್ತಾತ್ ನಿಮಗ? ಹೌದು ಹೌದು.
ಯಾಕಂದ್ರ ರೊಡ್ಡರು ಹೊಡತ್ ಕೆಟ್ಟತ್ತ, ಕುಡ್ಡರು ಹಿಡಿತ ಕೆಟ್ಟ.
ಹಿಡಿದ್ರೆ ಬಿಡೋದು ಕೊಡ್ರ ಅವ್ರ ಹಿಂಗ್ ಹಿಡಿದ್ರೆ ಹೋಗ್ತಾ ನಿಜ.
ಅಣ್ಣ ದೇವರು ನಿಮ್ಗ ಈಗಿನ ಇದ್ರೊಳಗ ಒಂದು ಕಾಲ ಇದನ್ನು ಕೊಟ್ಟು ಕೂಡ ಮುಂದಿನ ಜನ್ಮದಾಗ ನೀನು ಎಂಟದಿ ಬಂಟಿನಂಗ ಆಗಬೇಕಂದ್ರೆ ಭಗವಂತನ ಬೇಡಿಕೊಳ್ಳುತ್ತೆ ಬಂದ್ಕೊಳ್ಳಿ.
ಹೌದು ಹೌದು
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಯಾದಗೂಡ ಪವಿತ್ರ ಪುಣ್ಯ ಭೂಮಿ ಧಾರ್ಮಿಕ ಪುಣ್ಯ ಕ್ಷೇತ್ರದೊಳಗ
ಹೌದಪ್ಪ. ಹೌದು
ಸದ್ಗುರು ನನ್ನಪ್ಪ ವೀರದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಂದು ಅರಟಾಳ ಕಲ್ಮೇಶ್ ಮಾಸ್ತರ್ ಮೇಳ ಸರಿಜೋಡಿ ಆಗಿರ್ತಕ್ಕಂಥ ಸೊಲ್ಲಾಪುರ ಪೈಲವಾನ್ ಕರ್ಸಿರಿ.
ಹೌದು
ಅಕ್ಕಲಕೋಟ ತಾಲೂಕಿನ್ಯಾಗ ಮಿರಜ್ಗಿ ಮುತ್ತು ಮಾರಾಯನು ಸಂಗೊಳ್ಳಿಗೆ ಎರಡನೇ ಮಹಾರಾಜ್ ಇದ್ದಂಗಿಲ್ಲ.
ಹೌದು. ಅವ್ರಗ ಮಾರಾಕ್ ಹೋಗಾರ ಸೂರ್ಯನ ಕೊಂಡ್ರು ಅದೇನ ಪಕ್ಕ ಹಂಗ.
ಆ ಭಾಗದಾಗ ಅದು ಮಿಕ್ಕಿದ ಗಡಿನೇ.
ಆ ಭಾಗದಾಗ ಅದು ಮಿಕ್ಕಿದ ಗಡಿ.
ಹೌದು
ಈ ಭಾಗದಾಗ ನಮ್ಮಂತಾರು ಬಹಳ ಮಂದಿ ಪೈಲವಾನ್ರ ಕಡೆ ಭಾಗದಾಗ ಊರಿಗೆ 9 ಮಂದಿ ಹುಟ್ಟ್ಯ.
ಹೌದು
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ ಶ್ರೀ ಸಮ್ಮ ನಲುಮೆಗೆ ನಂಬಿಗೆ ಕಾರಣ ದೇವರನ್ನು ನಂಬಿ ಯಾರು ಕೆಟ್ಟಿಲ್ಲ, ದೇವರನ್ನು ಕೆದಕಿ ಜಗತ್ತಿನಲ್ಲಿ ಯಾರು ಬದುಕಿಲ್ಲ
ಹೌದು.
ಅನ್ನೋರು ಒಂದು ಪ್ರಶ್ನೆ ಕೇಳ. ಮುದ್ದಾಯಿ ಮುದ್ದುಗೊಂಡಿಕ್ಕಿತ್ತಾನೆ ಮೊದಲು ಹಾಲು ಮತ್ತ ಇತ್ತು
ಏನಿಲ್ಲ
ಏನು ಮುದ್ದಾಯಿ ಮುದುಗೊಂಡಿಕ್ಕಿತ್ತಾನೆ ಇಲ್ಲಿಂದ ಬಂದ ಹೌದು ಸರ? ಹಾ, ಹಾಲು ಮತದ ಒಂದು ಪುರಾಣ ಪ್ರಕಾರ ನೋಡ್ಬೇಕಾದ್ರ ಎಲ್ಲಿ ಕೇಳಿದ್ರ ಹೆಳವರ ಕಾವ್ಯ ಅನ್ನಂತ ಬುಕ್ಕ ನೀವು ಓದಿರಿ.
ಅಂದಾಗ ಕೇಳ್ಯಾರ ಅವರು.
ಅದ್ರಾಗ ಕಾತವ ಲಿಂಗ ಶಾತವ ಲಿಂಗ ಅನ್ನಂತರು ಮುದ್ದಾಯಿ ಮುದ್ದುಗೊಂಡಿಗಿಂತ ಮೊದಲೇ ಕುರುಬ ಸಮಾಜ ಇತ್ತು ಅನ್ನಂತ ಮಾತನ್ನ ಆ ಹೆಳವರ ಕಾವ್ಯದಾಗ ಬರೆದಾರ ಬಂಧುಗಳೇ.
ಹೌದು
ಮುಂದೆ ಮುದ್ದಾಯಿ ಮುದ್ದುಗೊಂಡು ಏನೈತೆ ಇದೊಂದು ಒಂದು ಮನಿತಾನ. ಇದೊಂದು ಯಾವ ಮನಿತಾನ ಕೇಳಿದ್ರ ಜಗನ್ಮಾತ ಜಗದೀಶ್ವರರು ಯಾರ ಸಂಚಾರಕ್ಕಾಗಿ ಗಂಡು ಮೆಟ್ಟಿದ ಪುಂಡು ನೆಲ ಜಾಗೃತಿ ಪೂರ್ವ ಪಟ್ಟಣಕ್ಕೆ ಬಂದು ಹಿಡಿದ್ರು.
ಹೌದು ಹೌದು. ಯಾರು ಹೇಳಿದ್ರಪ್ಪ?
ಶಿವ ಪಾರ್ವತಿ.
ಹೌದು
ಪಾರ್ವತ ದೇವಿಗೆ ಮೋಹ ಹೆಚ್ಚಾಗ ಮಲಿಹಾಲ ಭೂಮಿಗೆ ಬಿದ್ದಾಗ ಮಣ್ಣಿನ ಮುದ್ದೆಯಿಂದ ಎರಡು ಗೊಂಬೆಗಳ ನಿರ್ಮಾಣ ಮಾಡಿದ್ರು. ಅವರೇ ಮುದ್ದಾಯಿ ಮತ್ತು ಮುದ್ದುಗೊಂಡ.
ಹೌದೌದು.
ಬಲಕಿನ ಮಲಿ ಹಾಲಿನ ಮುದ್ದಪ್ಪನನ್ನ, ಎಡಗಡಿ ಮಲೆಯಲ್ಲಿ ಮುದ್ದವನನ್ನ ಅವರು ಸೃಷ್ಟಿ ಮಾಡಿ ಒಬ್ಬರು ಬೆಳಗ್ಗೆ ಹೊನ್ನು ಗೌಡ್ನವರ, ಮುದ್ದವನ ಬೆಳಗ್ಗೆ ಹೊನ್ನು ಬನ್ನೇನವ.
ಹೌದು ಹೌದು.
ಬೆಳಗ್ಗೆ ಬದಲು ಮಾಡಿ ಅಣ್ಣ ತಂಗಿನೇ ಗಂಡ ಹೆಂಡತಿನ ಮಾಡಿ
ಲಗ್ನ ಮಾಡಿದ್ರು.
ಅವ್ರ ಹೊಟ್ಟಿಲಿ ಆದಿಗೊಂಡು ಒಬ್ಬ ಮಗ ಹುಟ್ಟ್ಯಾನಂತ ಒಬ್ಬರು ಬರೆದ್ರೆ, ಅಡಿಯಪ್ಪ ಪೂಜಾರಿ ಪುರಾಣದಾಗ 7 ಮಂದಿ ಮಕ್ಕಳು ಹುಟ್ಟ್ಯಾರಂತ ಬರದ.
ಹೌದು ಹೌದು.
ಯಾವ್ದು ಪರ್ಸ ಹಚ್ಕೊಳ್ರಿ.
ತಮ್ಮ ಮಕ್ಕಳು ತಮಗ್ ಗೊತ್ತಿರಂಗಿಲ್ಲ, 7 ಗಂಟೆ ಬರೆದು ಬಿಡ್ತಾರೆ. ಅವ್ರಿಗೆ ಬೇರೆ ಬೆಂಕಿ ಜಗಳ ಹಚ್ಚಿ ತಮ್ಮ ಮಕ್ಕಳು ತಮಗ್ ಗೊತ್ತಿರಂಗಿಲ್ಲ, ನಮ್ಮದೇ ಹೇಳೋದು ಈಗ.
ನಾನು ಮೊನ್ನೆ ಒಂದು ಬುಕ್ಕಿನೊಳಗೆ ಓದಿನಿ, ಆದಿಗೊಂಡಿಗೆ ಮುದ್ದಾಯಿ ಮುದ್ದುಗೊಂಡ ಮಗ ಆದಿಗೊಂಡ. ಆದಿಗೊಂಡಿಗೆ ಎಷ್ಟು ಮಂದಿ ಮುತ್ತಪ್ಪನ? 6 ಮಂದಿ ಮಕ್ಕಳ ಹತ್ತಾರ ಒಂದ್ರಾಗ, 7 ಮಂದಿ ಮಕ್ಕಳ ಹತ್ತಾರ ಒಂದ್ರಾಗ.
ಹೌದು, ಯಾವ್ದು ಕರೆ ಅನ್ನೋದು?
ಅಯ್ಯಣ್ಣ ಅನ್ಬೇಡ, ಅದು ಸುದ್ದಿ ಕೇಳಿ ವಾದ ಒಳಗೆ ಹಾಕ್ಯಾರ ಅವ್ರನ್ನ. ನಮ್ಮನ್ನ ಒದಸಿನಿ ಹಂಗ ನೀ ಅಂದೆ ದೂರ ಕೂತ ಇಲ್ಲಿ ಕೂತ ನಾನು ಯೂಟ್ಯೂಬ್ ಹೋಗ್ತೈತಿ.
ಹೌದು, ಬಾಳ ಹೋಗಲಿಕ್ಕೆ ಅವ್ರು ಇರುತ್ತಲ್ಲ.
ಆಯ್ತ, ನಾಳೆ ಅಟ್ಟ ಕಲ್ ಮೇಜ ಕೂಟ ತಗೊಂಬ
ಮಾಡಿ ಎಪ್ಪಾರ
ವ್ಯಾಪಾರ ಅಲ್ಲ ಮಗನ.
ಎಪ್ಪಾರ ಹಿಡಿದು.
ಆದಿಗೊಂಡನಂತ ಮಗ ಹುಟ್ಟಿದ. ಆದಿಗೊಂಡ 6 ಮಂದಿ ಮಕ್ಕಳು, ಅಮರಗೊಂಡ, ಕುಮಾರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡೆ ಹೊತ್ತು ಮಗ ಶಿವಪ್ಪ.
ಹೌದು ಹೌದು
ಪದಮಗೊಂಡಿಗೆ ಇಬ್ರು ಹೆಂಡ್ರು, 84 ಮಂದಿ ಮಕ್ಕಳು.
ಹೌದಪ್ಪ ಹೌದಾ.
ಒಂದು ಬುಕ್ನ್ಯಾಗ ಇಬ್ರು ಹೆಂಡ್ರು ಬರೆದ್ರೆ ಒಂದು ಬುಕ್ನ್ಯಾಗ 5 ಮಂದಿ ಬರದ.
ನೋಡ, ಅದನ್ನ ಯಾವ್ದು ಕರೆನೋ ಯಾವ ಸುಳ್ಳು ಕೂತಾರ ವಿಚಾರ ಮಾಡೋದು. ಆಗಲೇ ಶಾಂತ ಬಳಕ ಸಭಾ ಈಗ ಹ್ಯಾಂಗ ಕಾಯಿ ಕಾಯಿ ಆಯ್ತು ರೀ. ಆ ಕಡೆ ಹೋಗಿ ಬಂದ್ರ ಮತ್ತನ.
ಆದಿಗೊಂಡು ಹೇಳ್ತಾರ ಮಗನಿಗೆ, ಎಲ್ಲಾ ಕಡೆ ಗಳೆ ಹೊಡಿಕರೆ ಮಾಗದ ಹೊಂದಾಗ ಮಾಗಿನಾಗಲಿ ಹುಟ್ಟಿಗೆ ಮಾತ್ರ ಗಳೆ ಹಚ್ಚಲಿಕ್ಕೆ ಹೋಗಬೇಡ.
ಹೌದಾ? ಅಂದಾಜ ಏನ್ ಮಾಡಿದಪ್ಪ?
ಸಣ್ಣ ಮಗ ಪದಮಗೊಂಡಂದ, ನಮ್ಮಪ್ಪನ ಭಾವ ಬದಲಾಗೈತಿ, ನಮ್ಮಪ್ಪನ ಭಕ್ತಿ ಬದಲಾಗೈತಿ.
ಹೌದು.
ಏನೋ ಬಂಗಾರ ನಿಧಿ ಇಟ್ಟಿರ್ಬೇಕಂತ ಬುಡ್ಡನ್ನ ಮತ್ತು ಕೆಲ್ಸನ್ನ ನೋಡ್ರಿ. ಆಗಿನ ಕಾಲದಾಗ ಎತ್ತಿನ ಹೆಸರ ಪದಮಗೊಂಡು ಹೊಡಿತಕ್ಕಂತ ಎತ್ತಿನ ಹೆಸರು ಏನಿತ್ತು?
ಏನೇನಪ್ಪ? ಏನಂತಪ್ಪ?
ಹರಿಗಾರಾಮೆ ಅಲ್ಲ.
ಹೌದು, ಬುಡ್ಡಣ್ಣ ಕೆಲ್ಸಣ್ಣ.
ನಮ್ಮ ನಿಮ್ಮ ಹರಿಗಾರಾಮೆ ಯಾವ ಹೋಗ್ಯಾವ?
ಅವು ಇಲ್ಲಿ ಮಹೇಂದ್ರ ನಾವು ಹೆಣ್ಣನ್ನು ಬಂದವು ಎತ್ತನೇ ಇಲ್ಲ, ಮತ್ತೆ ಹವಳ ಹೇಳಿರ್ತಾರೆ. ನೀ ಗೌಡ ಹುತ್ತೈತಿದ.
ಬಂದಂದ್ರೆ ಕೆಂಚಣ್ಣ ಮತ್ತು ಪುಟ್ಟಣ್ಣನಂತ ಎತ್ತುಗಳ ಹೂಡಿ ಮಾಗಿ ನೇಗಿಲು ಗಳೆ ಹಚ್ಚಿದ ಒಳಗಿಂದ ಬಣ್ಣಿಗೆ ಸ್ವಲ್ಪ ಬಾಕಿ ಎತ್ತು.
ಹೌದಾ? ಅದೇ ಹುಟ್ಟಿನಾಗಿಂದು.
ಹಾ, ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ, ಟಗರು ಅಂದ್ರೆ ಗೊತ್ತಿಲ್ಲ.
ಹೌದಾ?
ಇವಾಗ
ಏನಂದ, ಏನ್ ತಿಳ್ಕೊಂಡ?
ರೋಣಿ ಮನ್ಯಾಗ ಹುಳಾನೆ ಹುಟ್ಟ್ಯಾವ ತಿಳ್ಕೊಂಡು ಎಂಟತ್ತು ಹೆಂಟ ತೆಗೆದು ಬಂದು ಕಡ್ಡಿ ಕೊಡದು ಬೆಂಕಿ ಹಚ್ಚಿಬಿಟ್ಟು.
ಹೋ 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 ಹೋ.
ಹಂಡ ಹೈಗ ಕರಿವು ಬಿಳಿವು ಕಪೋತ ಮಾಶ ತಿಳ್ಕೊಂಡು 6 ವರ್ಷ ಕುರಿ ಬಣ್ಣ ಬದಲಾಯ್ತು.
ಹೌದಪ್ಪ ಹೌದಾ? ಕುರಿ.
ಹೊಡ್ಕೊಂಡ ಕುರಿ ಹೊಡ್ಕೊಂಡು ಎಲ್ಲಿಗೆ ಹೋದ?
ಎಲ್ಲ ತಿರುಗಾಡ್ದಪ್ಪ.
ಆಂಧ್ರ ಪ್ರದೇಶ, ಅಸ್ಸಾಂ, ಬಿಹಾರ, ಗುಜರಾತ್, ಹರಿಯಾಣ, ಹಿಮಾಚಲ, ಜಮ್ಮು ಕಾಶ್ಮೀರ, ಕರ್ನಾಟಕ, ಕೇರಳ, ಪಂಜಾಬ್, ರಾಜಸ್ಥಾನ, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಗೋವಾ, ಮಿಜೋರಾಂ, ಅರುಣಾಚಲ ಪ್ರದೇಶ ಅಲ್ಲ,
ಹೌದು
ಬೆಳಗಾವಿ ಜಿಲ್ಲಾ ಅಲ್ಲ, ಸೊಲ್ಲಾಪುರ ಜಿಲ್ಲಾ, ಮಂಗಳವಾರ ತಾಲೂಕು ಬೀಜ ಗುಂಟೆ ಐತ್ಲ, ಅದೇ ಯಾರಪ್ಪ ಅಂತಂದ್ರೆ ಪದಮವನ್ನು ಹೂಡಿರ್ತಕ್ಕಂತ ನೇಗಿಲ ಅದೇ ಹುತ್ತ.
ಹೌದಾ? ಹೌದಪ್ಪ ಹೌದಾ.
ಎಲ್ಲಿ ಹೋದ?
ಎಲ್ಲಿ ಹೋದ? ಕುರಿ ಕಾಯ್ಕೋತ ಕಾಯ್ಕೋತ ಕಾಯ್ಕೋತ
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹೊನ್ನಾಪುರ. ಅದೇ ಮೊನ್ನೆ ಹಾಡಿಕೆ ಮಾಡಿದ್ರು, ನಿಮ್ಗೆ ಗೊತ್ತೈತೇನ್ರಿ?
ಹೊನ್ನಾಪುರ ಹೊನ್ನಾಪುರ.
ಹಾ, ಸುಮ್ಮನೆ ಅಂದ್ರೆ ಆ ಹೊನ್ನಾಪುರ ಅಡಿ ಒಳಗೆ ಏನ್ ಮಾಡಿದ ಮುತ್ತಪ್ಪನ?
ಹೌದು. ಏನ್ ಮಾಡಿದಪ್ಪ ಅಲ್ಲಿ?
ಅಲ್ಲಿ ಹೋಗಿ ಕುದುರೆ ರಕ್ಷಿ ಮಗಳನ್ನು ಮದುವೆಯಾದ.
ಯಾರು?
ಪದಮಗೊಂಡ.
ಹೌದು ಹೌದು.
ಊರ ಹುಟ್ಟಿದವರು ಹತ್ತಿ ಕಂಕಣದವರು.
ಹೌದಪ್ಪ, ಅಲ್ಲ ಹುಟ್ಟಿದವರು
ಉಣ್ಣಿ ಕಂಕಣದವರು.
ಹೌದು.
ಇದನ್ನು ಅನ್ಬಾರ್ದೆ.
ಇದನ್ನು ಹೋಗಕ್ಕಂತೆ.
ನೀವು ಊರ ಹುಟ್ಟಿದವರು ಹತ್ತಿ ಕಂಕಣ ಯಾಕಂದ್ರೆ ಅಲ್ಲಿ ಯಾಕೆ ಹುಟ್ಟಿದವರು ಉಣ್ಣಿ ನಿನಗೆ ಯಾರು ಬೇಕಾ ಮಾತು ಗಂಟೆ
ನೀವು ಹಿಂಗ್ ಮಾಡ್ರಿ, ಎಲ್ಲ ಹುಟ್ಟೋರ ಕರೆ ಮನ್ಯಾಗ ಹುಟ್ಟ್ಯಾನ ಅನ್ರಿ.
ಹೆಂಗ್ರಿ?
ಒಳಗಿನ ಕೋಲೆ ದೇವ್ರ ಕೋಲೆ ಹಡಿತಾರಲ್ಲ, ಬೇಕಾದ್ರೆ ದವಾಖಾನ್ಯಾಗ ಹಡಿತಾರ. ಅದನ್ನ ಹೇಳಿ ನೀವು.
ಹತ್ತಿ ಕಂಕಣದ ಮಕ್ಕಳು ಯಾರ್ಯಾರು?
ಯಾರ್ಯಾರಪ್ಪ ಅವ್ರ ಹೆಸರು ಹೇಳ್ರಿ ಒಂದು ಬಟ್ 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 ಬಟ್.
ಸರ್ವ ಶಾಂತ ಮುತ್ತಯ್ಯ, ಬಬಲೇಶ್ವರ ಅಂಬಲ ಮುತ್ತಯ್ಯ, ಕಸ್ಕಿವಾಡಿ ಬರಗಾಲ ಮುತ್ತಯ್ಯ, ಸುಂಟ್ಯಾನ ಸುಯಿ ಮುತ್ತಯ್ಯ, ಕೂಗನೂರು ಮುತ್ತಪ್ಪ, ನಡಟ್ಟಿ ನಾಗರಾಯ, ಬಾಬಾ ನಗರ್ ಸಿದತ್ತಿಕೋಟಿ ಹೊನಮಿಶ್ರಾಯ, ಕಲಿಮಿಡಿ ಕೆಂಚರಾಯ, ಇಂಡಿ ನಿಂಗರಾಯ, ಮಾವನೂರು ದೇವರ, ಹತ್ತಿಗೆ ತಬ್ರ, ಜಟ್ಗಿ ಬೆಳ್ಳಿಂಗರಾಯ, ಹೊನವಾಡ ಮೌಡೇಶ್ವರ, ತಾಳಿಕೋಟೆ ಶಾಂತೇಶ್ವರ, ಸಾತ್ಮು ಸಾತಲಿಗೆ ನೆದಲಿಗೆ ಪರಪತ್ರ ಹೆಬ್ಬಾಟಿ ಎಣಿಕಿರಾಯ.
ಹೌದು. ಹೌದು, ಸಾಕಿಟ್ಟೆ ಮುಂದೆ ಹೇಳಬೇಡ್ರಿ, ನಿಮ್ ಟೈಮ್ ಆಗ್ತದ.
ನೀವು ಹೇಳಂದ್ರೆ ಹೇಳುದು. ದೇವರಾಜ ಒಂಬತ್ತನವ, ನಡಹಟ್ಟಿ ನಾಗರಾಯ 17 ಬರ್ದವ.
ಹೌದಪ್ಪ ಹೌದಾ.
ದೇವರಾಜನ್ ದೂಪಕರಾಯ, ದೀಪಕರಾಯ, ಆನಕರಾಯ, ಚಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕರಾಯ, ಮಾಲಿಂಗರಾಯ,
ಹೌದಪ್ಪ, ಮಾಳಿಗನ ಮಕ್ಕಳ ಫಸ್ಟಿಗೆ ಹೇಳಿವು ನಾವು.
ರೆಂಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸಾಮರಾಯ.
ಹೌದಾ?
ದೇವರಾಜನ ಮಾಡದಿ ದೇವಕ್ಕಿ, ದೇವಕನ ತೂಪಕ ದೀಪಕ, ಆನಕನ ಅಲಕಾದೇವಿ, ಅಲಕದ ಸೈನಿಕ ಬೊಮ್ಮರಾಯ, ಸೈನಿಕ ಬೊಮ್ಮರಾಯ ಮಾಡಿದ ಚಂದ್ರಭಾಗಾದೇವಿ.
ಹೌದಪ್ಪ. ಇಲ್ಲೈತೆ ಹುಲಿ, ಇಲ್ಲೈತೆ ಕಿಲ ಕಿಲ. ಯಾಕೆ ಕೊಟ್ಟರೆ ಹುಲಿ ಹೋಗ್ತಾನ?
ಅದು ಮಾಂಸ ತಿಂತೈತಿ.
ಇದು ತಮ್ಮ
ಆ ಹುಲಿ ಮಾಂಸ ತಿಂತೈತಿ, ಈ ಕೆಲಸ ಹುಲಿ ಮಾವ ತಿಂತೈತಿ.
ಮಾವಾದಿಂದ ಒಳಗಡೆ ಸಾರು ಮಾಡ್ಕೊತಿ.
ದಯವಿಟ್ಟು ಬಂಧುಗಳೇ, ಹೆಂಗೈತಿ ಇನ್ನೊಂದು ಮಾತು ಕೇಳಿರಿ. ಬೀರದೇವರ ಹಾಲು ಮತ್ತು ಏನು ಸಂಬಂಧ? ಇಡು ಚಂದ ಬಂದೈತ್ರಿ, ಬಂದ್ ಮಾರ.
ಬಂದ್ ಮಾಡತ್ತಮ್ಮ, ಬಂದ್ ಮಾಡೋದು ಸಣ್ಣ.